ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥ ರುಕ್ಮಿಣೇಶಾಯ ನಮೋ ವೇದಾಂತವೇದಿನೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪದೇ ನಮಃ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ್ಯೋತ್ತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಓಂ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯ ವಿದ್ಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಓಂ ಅಥಾತೋ ಬ್ರಹ್ಮ ಜಿಜ್ಞಾಸಾ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದ್ರೌಪದಿ ಸ್ವಯಂವರ. ಸೊ ಬ್ರಾಹ್ಮಣರ ಸಾಲಿನಲ್ಲಿ ಕೂತಿದ್ದಾರೆ ಪಾಂಡವರು. ಆಮೇಲಿಂದ ಈ ಕಡೆಯಿಂದ ರಾಜಕುಮಾರರು ಕಿಕ್ಕಿರಿದು ನೆರೆದಿದ್ದರು ಒಂದು ಸಮಯ ಶುರುವಿಗೆ. ಅಲ್ಲಿಂದ ಚೇದಿರಾಜ ಶಿಶುಪಾಲ ಅವನು ಪೆಟ್ಟು ತಿಂದು ಹೋದ. ಆಮೇಲಿಂದ ಬಂದ ಮದ್ರ ದೇಶದ ರಾಜ ಶಲ್ಯ, ಅವನು ಪೆಟ್ಟು ತಿಂದು ಹೋದ. ಆಮೇಲೆ ಬಂದ ಮಾಗಧ ದೇಶದ ಮಗಧ ದೇಶದ ರಾಜ ಜರಾಸಂಧ, ಅವನು ಪೆಟ್ಟು ತಿನ್ನುವುದು ಮಾತ್ರ ಅಲ್ಲದೆ ಅವನು ಆ ಶಿವಧನುಸ್ಸಿಗೆ ತೋರಿಸಿದ ತಿರಸ್ಕಾರದ ಪ್ರಯುಕ್ತವೋ ಎಂಬಂತೆ ಕುಸಿದು ಕೂಡ ಬಿದ್ದ. ಸೊ ಮೊಣಕಾಲಿನಲ್ಲಿ ಕೂತ. ಸೊ ಅಲ್ಲಿಂದ ಕುಸಿದ ಕಾರಣ ಎಲ್ಲ ಜಾಸ್ತಿ ಅವಮಾನ ಆಯಿತು ಅವನಿಗೆ. ಸೊ ಇಷ್ಟಾಗುವಾಗ ಸಭೆಯಲ್ಲಿ ಕೂತಿರುವಂತಹ ರಾಜಕುಮಾರರುಗಳಿಗೆ ಏನು ಯಾವ ಉತ್ಸಾಹ ಇತ್ತೋ ಸ್ವಲ್ಪ ಸ್ವಲ್ಪವೇ ಸ್ವಲ್ಪ ಸ್ವಲ್ಪವೇ ಕಡಿಮೆ ಆಗಿದೆ. ಕಡಿಮೆಯಾಗಿ ಈಗ ಇನ್ನು ಯಾರು ಅಂತೇಳಿದ್ರೆ ಕರ್ಣ ಬಂದ ದುರ್ಯೋಧನನಿಗೋಸ್ಕರ. ಸೊ ಕರ್ಣ ಬಂದ, ಪರಶುರಾಮಾಚಾರ್ಯರ ಶಿಷ್ಯ. ಇನ್ನೇನು ಕೂದಲೆಳೆಯಷ್ಟು ಅಂತರ ಅಂತ ಹೇಳುವಾಗ ಆ ಇನ್ನೇನು ಕಟ್ಟಿಬಿಡ್ತೇನೆ ಅಂತ ಆ ಬಿಲ್ಲಿನ ತುದಿಯನ್ನು ಎಳೆದು ಹಗ್ಗ ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ. ಅದು ಸೆಟೆದು ಅವನಿಗೆ ಹೊಡೆಯಿತು ಕರ್ಣನಿಗೆ. ಕರ್ಣನು ನಿವೃತ್ತಿ ಹೊಂದಿದ, ಹಿಂತಿರುಗಿದ ಅಂತ ಹೇಳುವಾಗ ಎಲ್ಲರೂ ಭಯ ಆಗಿಬಿಡ್ತು ರಾಜಕುಮಾರರುಗಳಿಗೆ, ನಾವು ಬರಲೇಬಾರ್ದಿತ್ತು ಅಂತ. ಸೊ ಎಷ್ಟೋ ಜನ ರಾಜಕುಮಾರರುಗಳು ಹಿಂದಿನ ಬಾಗಿಲಿಂದ ಪಲಾಯನ ಕೂಡ ಮಾಡಿದರು, ಮೆಲ್ಲ ಯಾರಿಗೂ ಗೊತ್ತಾಗದಾಗೆ ಇಲ್ಲವೇ ಇಲ್ಲ ಅವರು. ಆಮೇಲಿಂದ ಒಂದು ಸ್ವಲ್ಪ ಜನ ಉಳ್ಕೊಂಡಿದ್ದಾರೆ. ಉಳ್ಕೊಂಡವರು ಕೂಡ ಯಾರು ಮುಂದೆ ಬರ್ತಾ ಇಲ್ಲ. ಏನಂತೇಳಿದರೆ ಧೈರ್ಯನೇ ಇಲ್ಲ. ಅಷ್ಟಾಗುವಾಗ ಬ್ರಾಹ್ಮಣರ ಸಾಲಿನಲ್ಲಿ ಎದ್ದು ನಿಂತರು ಭೀಮಾರ್ಜುನರು. ರವಿ ಶಶಿ ಅಂತೇಳಿದರೆ ಸೂರ್ಯ ಚಂದ್ರರಂತೆ ಅದ್ಭುತ ಪ್ರಕಾಶ ಇರುವಂತಹ ಇಬ್ಬರು ಎದ್ದು ನಿಂತು ಕೂಡಲೇ ಅವರನ್ನು ಕರ್ಕೊಂಡು ಬಂದ ಬ್ರಾಹ್ಮಣರಿಗೆ ಭಯ ಆಗಿಬಿಡ್ತು. ಏಯ್, ನಾವು ಕರ್ಕೊಂಡು ಬಂದದ್ದು ಯಾಕೆ ರೀ ನಿಮ್ಮನ್ನು? ಊಟಕ್ಕೆ ಅಲ್ವಾ, ಊಟ ಆಗಿ ಹೋಗಿದೆ, ನೀವು ಯಾಕೆ ಎದ್ದು ನಿಂತದ್ದು ಈಗ ಅಂತ ಹೇಳ್ಕೊಂಡು ಏನು ಭಯದಿಂದ ತಡೆದರು. ಏಯ್, ನೀವಿನ್ನು ಹೋಗಿ ನಾನು ಬಿಲ್ಲು ಎತ್ತುವಂಥ ಸಾಹಸ ಮಾಡಬೇಡಿ, ನಮಗೆ ಹೇಳಿಸಿದ್ದಲ್ಲ ಕ್ಷತ್ರಿಯರಿಗೆ, ಅವರಿಗೆ ಆಗಲಿಲ್ಲ, ನಮ್ಮಿಂದ ಏನಾದರೂ ಆಗ್ತದ ಅಂತ ಹೇಳ್ಕೊಂಡು ಹೇಳಿದರೆ ಇನ್ನು ಕೆಲವು ಬ್ರಾಹ್ಮಣರು ಬೇಷ್ ಬೇಷ್ ಅಂತೇಳಿದರೆ ಕ್ಷತ್ರಿಯರಿಗಾಗದ ಕೆಲಸ ಮೊದಲು ಕೂಡ ಮಾಡಿ ತೋರಿಸಿದ್ದಾರೆ, ಪರಶುರಾಮಾಚಾರ್ಯರು ಮಾಡಿ ತೋರಿಸಿದ್ದಾರೆ. ಹಾಗೆ ಬಹಳ ಜನ ಬ್ರಾಹ್ಮಣರ ಸಾಲಿನಲ್ಲಿ ಇರುವವರು ಕೂಡ ಮಾಡಿ ತೋರಿಸಿದ್ದಾರೆ. ಆದ್ದರಿಂದ ಏನು ಬ್ರಾಹ್ಮಣರಿಗೆ ಆಗದ ಕೆಲಸ ಅಂತ ಯಾವುದೂ ಇಲ್ಲ. ನಿಮ್ಮ ತೇಜಸ್ಸು ನೋಡಿದರೆ ಅದ್ಭುತವಾದ ತೇಜಸ್ಸು, ಖಂಡಿತ ನೀವಿವತ್ತು ಈ ಸ್ವಯಂವರವನ್ನು ಗೆಲ್ಲುವವರು ನೀವೇ ಆಗಿರ್ತೀರಿ ಅನ್ನುವಂಥದ್ದು ಖಂಡಿತ ಆಗ್ತಾ ಇದೆ ನಮಗೆ, ಬಹಳ ಒಳ್ಳೆಯದಾಯಿತು ಅಂತ ಹುರಿದುಂಬಿಸಿದರು ಕೆಲವು ಬ್ರಾಹ್ಮಣರು ಅಂತ. ಇಷ್ಟ ಆಗುವಾಗ ಇವರು ಎದ್ದು ನಿಂತವರು ನೋಡಿದರು, ಎಲ್ಲಿದ್ದೆ ನಮ್ಮ ಭಗವಂತ, ಎಲ್ಲಿದ್ದಾನೆ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳುವಾಗ ಆ ಭಗವಂತನ ತೇಜಸ್ಸು ಎಲ್ಲಿಂದ ಬರ್ತಾ ಇದೆಯೋ ಅಲ್ಲಿಂದಲೇ ಗುರುತಿಸಿದರು, ಭಗವಂತ ಅಲ್ಲಿ ಕೂತಿದ್ದಾರೆ ಅಂತ ಹೇಳ್ಕೊಂಡು. ಸೊ ಆ ಭಗವಂತನ ಸಮ್ಮತಿಯನ್ನು ಹಾಗೆ ಪಡೆದು ದೂರದಿಂದಲೇ ಸೊ ಆ ರೀತಿ ಕೃಷ್ಣ ಮುಖ ಪಂಕಜಂ ಆಶು ದೃಷ್ಟ್ವಾ, ಅಲ್ಲಿ ಅದನ್ನು ನೋಡಿಯೇ, ಅಂದರೆ ನೋಡುವುದೇ ಸಮ್ಮತಿ. ಸೊ ಆ ರೀತಿ ನೋಡಿ ಅಲ್ಲಿಂದ ಆ ಈ ಶಿವಧನುಸ್ಸಿರುವಂತಹ ಜಾಗಕ್ಕೆ ಸಾನ್ನಿಧ್ಯಂ ಚಾಪ ಸಾನ್ನಿಧ್ಯಂ, ಚಾಪ ಅಂದರೆ ಶಿವಧನುಸ್ಸು, ಅದರ ಸಾನ್ನಿಧ್ಯಂ ಅಂದರೆ ಅದರ ಇಟ್ಟ ಜಾಗಕ್ಕೆ ಆಯಯತುಹು ಬಂದರು. ಉತ್ತಮ ವೀರ್ಯ ಸಾರವು ಅಂದರೆ ಅತಿ ಉತ್ತಮವಾದ ತೇಜಸ್ಸನ್ನು, ಅತಿ ಉತ್ತಮವಾದ ಪರಾಕ್ರಮವನ್ನು, ಅತಿ ಉತ್ತಮವಾದ ಲಕ್ಷಣಗಳನ್ನು ಹೊಂದಿರುವಂತಹ ಭೀಮಾರ್ಜುನರು ಬಂದರು ಶಿವಧನುಸ್ಸಿನ ಹತ್ತಿರ ಅಂತ ಅಲ್ಲಿವರೆಗಾಗಿದೆ. ಈಗ ನೂರ ಮೂವತ್ತೊಂದನೇ ಶ್ಲೋಕವೇದರೆ
ಶ್ರೀ ಗುರುಭ್ಯೋ ನಮಃ. ತತ್ರಾರ್ಜುನ ಪವನಜ ಪ್ರಿಯತೋಪ್ಯನುಜ್ಞಾಂ ಆದಾಯ ಕೇಶವಮಜಂ ಮನಸಾ ಪ್ರಣಮ್ಯ ಕೃತ್ವಾ ಗುಣಾನ್ವಿತ ಮದೋ ಧನುರಶ್ರಮೇಣ ಯಂತ್ರಾಂತರೇಣ ಸಶರೈರ್ಧನುನೋಚ್ಚ ಲಕ್ಷ್ಯಂ. ನೂರ ಮೂವತ್ತೊಂದನೇ ಶ್ಲೋಕ. ಅರ್ಜುನನು ಲಕ್ಷ್ಯವನ್ನು ಭೇದಿಸುವ ವಿಷಯದಲ್ಲಿ ಪ್ರಿಯನಾದ ಭೀಮನಿಂದ ಅನುಜ್ಞೆಯನ್ನು ಪಡೆದು ಉತ್ಪತ್ತಿ ರಹಿತನಾದ ಕೃಷ್ಣನನ್ನು ಮನಸ್ಸಿನಿಂದಲೇ ನಮಸ್ಕಾರ ಮಾಡಿ ಈ ಧನುಸ್ಸನ್ನು ಜಾ ಸಹಿತವನ್ನಾಗಿ ಮಾಡಿ, ಅಂದರೆ ಹೆದೆಯೇರಿಸಿ, ಆಯಾಸವಿಲ್ಲದೇನೆ ಜಲಯಂತ್ರದ ಮೇಲಿರತಕ್ಕ ಛಿದ್ರದಿಂದ ಆ ಐದು ಬಾಣಗಳಿಂದ ಮತ್ಸ್ಯರೂಪಕ್ಕೆ ಹೊಡೆದನು.
ತತ್ರಾರ್ಜುನ ಪವನಜಾತ್ ಪ್ರಿಯತೋ ಅಪಿ ಅನುಜ್ಞಾಂ ಆದಾಯ ಅನುಜ್ಞಾಂ ಆದಾಯ ಕೇಶವಂ ಅಜಂ ಮನಸಾ ಪ್ರಣಮ್ಯ ಕೃತ್ವಾ ಗುಣಾನ್ವಿತಂ ಅದೋ ಧನುಃ ಅಶ್ರಮೇಣ ಯಂತ್ರಾಂತರೇಣ ಸಶರೈಃ ಅಧುನೋತ್ ಚ ಲಕ್ಷ್ಯಂ. ತತ್ರ ಅರ್ಜುನಃ, ಆಗ ಅರ್ಜುನ ಅಂತೇಳಿದರೆ ಸೊ ಭೀಮನ ಅರ್ಜುನನ ಪ್ರಶ್ನೆ ಇಲ್ಲ. ಯಾಕಂದರೆ ಆ ಅರ್ಜುನನಿಗೆ ವರ ಇರುವಂಥದ್ದು ಅನ್ನುವಂಥದ್ದು ಎಲ್ಲ ಗೊತ್ತಿರುವಂತಹ ವಾಯುದೇವರ ಅವತಾರವಾದ ಭೀಮಸೇನಿಗೆ ಗೊತ್ತೇ ಇದೆ. ಆದರೆ ಯಾಕೆ ಅಂತೇಳಿದರೆ ಅರ್ಜುನನಿಗೆ ಬೆಂಗಾವಲಾಗಿ ಬಂದಿದ್ದಾನೆ ಭೀಮಸೇನ, ಎಲ್ಲಿ ಹೋದರೂ ನಾನಿದ್ದೇನೆ, ಏನು ಹೆದರುವ ಅವಶ್ಯಕತೆ ಇಲ್ಲ ಅಂತ. ಸೊ ತತ್ರ ಅರ್ಜುನ ಪ್ರಿಯತೋ ಪವನಜಾತ್, ತನ್ನ ಪ್ರಿಯ ಅಣ್ಣ ಭೀಮಸೇನ ಪ್ರಿಯತಃ ಪವನಜಾತ್, ಪವನಜ, ಪವನ ಅಂದರೆ ಮರುತ್ ಅಂದರೆ ವಾಯುದೇವರು, ಪವನಜ ಅಂದರೆ ವಾಯುದೇವರ ಅವತಾರ ಭೀಮಸೇನ, ಪವನಜಾತ್ ಅಂದರೆ ಆ ಭೀಮಸೇನನಿಂದ ಅಪಿ ಅನುಜ್ಞಾಂ ಅಂದರೆ ಅಪಿ ಕೂಡ. ಹಾಗಾದರೆ ಭೀಮಸೇನನಿಂದ ಕೂಡ ಅಂತ ಯಾಕೆ ಹೇಳಿದರು ಅಂತ ಹೇಳಿದರೆ, ಮೊದಲೇ ಭಗವಂತನಿಂದ ಅನುಜ್ಞೆ ಪಡ್ಕೊಂಡಾಗಿದೆ, ನೋಡಿದ್ರು ಭಗವಂತ ಎಲ್ಲಿ ಅಂತ. ಸೊ ಭಗವಂತ ಕೂತ ಜಾಗವನ್ನು ನೋಡಿದ್ದಾರೆ ಅಂತ ಹೇಳಿದ ಕೂಡಲೇ ಸುರುವಿನ ಅನುಜ್ಞೆ ಆಗಿ ಹೋಗಿದೆ. ಆದ್ದರಿಂದ ಇದು ಎರಡನೇ ಅನುಜ್ಞೆ. ಸೊ ಪ್ರಿಯತಃ ಅಂದರೆ ಪ್ರಿಯನಾದ ಪವನಜಾತ್ ವಾಯುಪುತ್ರ ಭೀಮಸೇನನಿಂದ ಅಪಿ ಅನುಜ್ಞಾಂ ಕೂಡ ಅನುಜ್ಞಾಂ ಆದಾಯ ಅನುಜ್ಞೆಯನ್ನು ಪಡೆದು. ಸೊ ಅಲ್ಲಿ ಯಾವಾಗ ಎದ್ದು ನಿಂತಿದ್ದಾರೋ ಆವಾಗಲೇ ಕುಂತಿದೇವಿಯಿಂದ ಯುಧಿಷ್ಠಿರ ಎಲ್ಲರಿಂದ ಅಣ್ಣ ಯುಧಿಷ್ಠಿರ ಅವರಿಂದ ಅನುಮತಿ ಪಡೆದೇ ಇದ್ದಾರೆ ಅನ್ನುವಂಥದ್ದು ಅದು ಸ್ವಾಭಾವಿಕ, ಅಲ್ಲಿ ಪಡೆದೇ ಹೊರಟಿದ್ದಾರೆ. ಇಲ್ಲಿ ಅಂತೇಳಿದರೆ ಆಮೇಲಿಂದ ಭಗವಂತನಿಂದ ಅನುಜ್ಞೆ ಪಡೆದು ಇಲ್ಲಿ ಶಿವಧನುಸ್ಸಿನ ಹತ್ರ ಬಂದಿದ್ದಾರೆ. ಶಿವಧನುಸ್ಸು ಇನ್ನೇನು ಶಿವಧನುಸ್ಸನ್ನು ಆ ಎತ್ತುಕೊಳ್ಳುವ ಮೊದಲು ಅರ್ಜುನ ಭೀಮಸೇನನಿಂದ ಮತ್ತೆ ಅನುಜ್ಞೆಯನ್ನು ಪಡೆದು ಆ ಅನುಜ್ಞಾಂ ಆದಾಯ ಅನುಜ್ಞೆಯನ್ನು ಹೊಂದಿ ಪಡೆದು ಕೇಶವಂ ಅಜಂ, ಅಜಂ ಕೇಶವಂ, ಅಜಂ ಅಂತೇಳಿದರೆ ಹುಟ್ಟು ಸಾವು ಯಾವುದೂ ಇಲ್ಲದೆ ಇರುವಂಥ ಭಗವಂತ ಕೇಶವ. ಎರಡು ಇಲ್ಲಿ ಎರಡೆರಡು ಹೇಳಿದ್ದಾರೆ, ಒಂದು ಅಜ ಅಂತ ಹೇಳಿದರು, ಇನ್ನೊಂದು ಕೇಶವ ಅಂತ ಹೇಳಿದರು. ಅಜ ಅಂತ ಹೇಳಿದರೆ ಏನು? ಹುಟ್ಟು ಸಾವಿಲ್ಲ. ಹಾಗಾದರೆ ರಾಮ, ಕೃಷ್ಣ, ವೇದವ್ಯಾಸರು ಇಷ್ಟೆಲ್ಲ ಪರಶುರಾಮ ಇಷ್ಟೆಲ್ಲ ಅವತಾರ ಇದೆಯಲ್ಲ ಅಂತ ಹೇಳಿದರೆ ಇದೆಲ್ಲ ಅವತಾರ. ಸೊ ಅವತಾರ ಅಂತ ಹೇಳಿದರೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಯದಾ ಯದಾ ಯಾವಾಗ ಯಾವಾಗ ಅಧರ್ಮಸ್ಯ ಏನು ಗ್ಲಾನಿರ್ಭವತಿ, ಯಾವುದು ಧರ್ಮಸ್ಯ ಗ್ಲಾನಿರ್ಭವತಿ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿ, ಧರ್ಮದ ಗ್ಲಾನಿ ಪತನ, ಧರ್ಮದ ಪತನ ಆಗುತ್ತೋ ಅಂದರೆ ಯಾರಿಗೆ ಹೇಳೋದು? ಕೃಷ್ಣ ಅರ್ಜುನನಿಗೆ ಹೇಳುವಂಥದ್ದು. ಏ ಹೇ ಭಾರತ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿ ಭವತಿ, ನಾನು ಆಮೇಲೆ ಅಧರ್ಮಸ್ಯ ಅಭ್ಯುತ್ಥಾನಂ, ಅಧರ್ಮ ಏನು ಪ್ರವೃದ್ಧಮಾನ ರೀತಿಯಲ್ಲಿ ಅಧರ್ಮವೇ ಕಾಣ್ತಾ ಇದೆ ಎಲ್ಲ ಕಡೆಯಲ್ಲಿಯೂ, ಅಂಥ ರೀತಿ ಇರುವಾಗ ನಾನು ಅವತಾರ ಎತ್ತಿ ಬರ್ತೇನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿ ಭವತಿ ಅಭ್ಯುತ್ಥಾನಂ ಅಧರ್ಮಸ್ಯ ತದಾ ಆತ್ಮಾನಂ ಸೃಜಾಮಿ, ನನಗೆ ಬೇಕಾದ ರೀತಿಯಲ್ಲಿ ಶರೀರವನ್ನು ಜೋಡಿಸಿಕೊಂಡು ಬಂದು ಬಿಡ್ತೇನೆ ಅಂತ. ಅಂದರೆ ಶರೀರವನ್ನು ಜೋಡಿಸಿಕೊಂಡು ಬೇಕಾದ ರೀತಿಯಲ್ಲಿ ಬರ್ತಾನೆ ಅಂತ ಹೇಳಿದರೆ ಭಗವಂತ ಯಾರತ್ರ ಭಗವಂತ ಕೇಳುವಂಥ ಅವಶ್ಯಕತೆಯೂ ಇಲ್ಲ. ಯಾಕಂದರೆ ಭಗವಂತ ಸರ್ವಸ್ವತಂತ್ರನಾದ ಕಾರಣ ಬೇಕಾದ ರೀತಿಯಲ್ಲಿ ಸ್ವ ಇಚ್ಛೆ, ಸ್ವ ಸ್ವೇಚ್ಛೆ, ಸ್ವೇಚ್ಛೆ ಅಂದರೆ ಯಾರ ಅಧೀನನೂ ಇಲ್ಲ ಭಗವಂತ, ಅವನು ಅವತಾರ ಎತ್ತಿ ಬರ್ತಾನೆ. ಆದ್ದರಿಂದ ಅದು ಅವತಾರ ಅಷ್ಟೇ ವಿನಃ ಕೃಷ್ಣನಿಗೆ ಯಾರು ತಂದೆ ತಾಯಿ, ಕೃಷ್ಣನ ತಂದೆ ತಾಯಿ ಯಾರು ಅಂತ ಹೇಳಿದರೆ ಹೇಳ್ತಾರೆ ವಸುದೇವ ದೇವಕಿ ಅಂತಾರೆ. ಅಂದರೆ ಸಾಕಿದ್ದು ನಂದಗೋಪ ಯಶೋಧ ಅಂತಾರೆ. ಸರಿ, ಅಂದರೆ ಹುಟ್ಟಿದ್ದಲ್ಲ, ಹೆಸರಿಗೆ ತಕ್ಕ ವಸುದೇವ ದೇವಕಿಯರ ಮಗನಾಗಿ ಮೊದಲನೇ ದರ್ಶನ ಕೊಟ್ಟದ್ದು ಕೃಷ್ಣ ಯಾರಿಗೆ ಅಂತ ಹೇಳಿದರೆ ವಸುದೇವ ದೇವಕಿಯರಾಗಿ. ಅದು ಸಹ ನಮಗೆ ಗೊತ್ತಿದೆ ಹೇಗೆ ದರ್ಶನ ಕೊಟ್ಟಿದ್ದಾನಂತ. ಚತುರ್ಭುಜಧಾರಿಯಾಗಿ, ಅಂದರೆ ಮಕ್ ಹುಟ್ಟಿದ ಮಗುವಿಗೆ ಚತುರ್ಭ ಚತುರ್ಭುಜ ಎಲ್ಲಿ ಬರ್ತದೆ? ಚತುರ್ಭುಜಧಾರಿಯಾಗಿ, ಕಿರೀಟಧಾರಿಯಾಗಿ, ಆಮೇಲೆ ಕುಂಡಲ ಇದೆ, ಆಮೇಲಿಂದ ಯಾವುದು ಯಾವುದು ಸೊಂಟಕ್ಕೆ ಡಾಬು ಇದೆ, ಆಮೇಲಿಂದ ಪೀತಾಂಬರ ಉಟ್ಟಿದ್ದಾನೆ, ಆಮೇಲೆ ಶಾಲು ಹಾಕೊಂಡಿದ್ದಾನೆ, ಆಮೇಲೆ ಈಗ ಕೈಗೆ ಎಂಥದ್ದು ಆಭರಣಗಳು, ಖಡ್ಗ, ಅದಕ್ಕೆ ಏನಂತಾರೆ ಕೈಗೆ ಕಡ ಕಡ ಅಲ್ವಾ ಅದು. ಸೊ ಕೈ ಬಳೆ ತೊಟ್ಟಿದ್ದಾನೆ, ಇಲ್ಲಿ ಅಂಗದ, ಅದು ಕೈಗೆ ಅಲ್ವಾ ಅಂಗದ, ಸೊ ಅಂಗದ ಹಾಕೊಂಡಿದ್ದಾನೆ. ಆಮೇಲಿಂದ ಡಾಬು ಯಾವುದರ ಮೇಲೆ? ಪೀತಾಂಬರದ ಮೇಲೆ. ಅಂದರೆ ಇದು ಹಾಗಾದರೆ ಕೃಷ್ಣ ಹುಟ್ಟಿದ್ದ ಹುಟ್ಟಿದ ಮಗು ಈ ಥರ ಇರ್ತದ? ಅಲ್ಲ, ಇದು ಅವತಾರ. ಮೊದಲನೇ ದರ್ಶನ ದೇವಕಿ ಮತ್ತು ವಾಸು ವಸುದೇವನಿಗೆ. ಸೊ ಹೀಗೆ ಅಜಂ ಅಂದರೆ ಹುಟ್ಟು ಸಾವು ಇಲ್ಲದ ಭಗವಂತ. ಅಜಂ ಕೇಶವಂ ಅಂತ ಪುನಃ ಹೇಳಿದರು. ಯಾಕೆ ಕೇಶವಂ ಅಂತ ಹೇಳಿದರು? ಯಾಕಂತ ಹೇಳಿದರೆ ಕಾ ಅಂತ ಹೇಳಿದರೆ ಬ್ರಹ್ಮ, ಈಶಾ ಅಂತ ಹೇಳಿದರೆ ರುದ್ರ, ಬ್ರಹ್ಮ ರುದ್ರ ಇವರಿಬ್ಬರಿಗೂ, ಅಂದರೆ ಬ್ರಹ್ಮ ಅಂತ ಹೇಳಿದರೆ ಸೃಷ್ಟಿಕರ್ತ, ಅಂದರೆ ಸೃಷ್ಟಿಯನ್ನು ಮಾಡುವಂಥದ್ದು.
ರುದ್ರ ಅಂತ ಹೇಳಿದರೆ ಲಯಕರ್ತ. ಇವರಿಬ್ಬರು ಸೃಷ್ಟಿಕರ್ತ ಲಯಕರ್ತ, ಇವರಿಬ್ಬರು ಯಾರ ನಿಯಮನದಲ್ಲಿದ್ದಾರೆ ಅಂತ ಹೇಳಿದರೆ, ಇವರಿಬ್ಬರಿಗೂ ಯಾರು ಬಾಸ್, ಯಾರು ಲೀಡರ್ ಯಾರು ಅಂತ ಹೇಳಿದರೆ ಭಗವಂತ. ಭಗವಂತನ ಇಚ್ಛೆ ಪ್ರಕಾರ ಕೆಲಸ ಮಾಡುವವರು ಬ್ರಹ್ಮ ಮತ್ತು ರುದ್ರ. ಸೊ ಬ್ರಹ್ಮರುದ್ರಾದಿಗಳಿಗೂ ಪ್ರವರ್ತಕನಾದ ಮಹಾವಿಷ್ಣು. ಸೊ ಯಾವ ರೂಪದಲ್ಲಿದ್ದಾನೆ? ಕೃಷ್ಣನ ರೂಪದಲ್ಲಿದ್ದಾನೆ. ಆ ಕೃಷ್ಣನನ್ನು ಅರ್ಜುನ ಯಾ ಈಶ್ವರ ಧನುಸ್ಸಿಗೆ ಕೈ ಹಾಕುವ ಮೊದಲೇ ಮನಸಾ ಪ್ರಣಮ್ಯ, ಮನಸ್ಸಿನಿಂದಲೇ ನಮಸ್ಕಾರ ಮಾಡಿ. ಅಂದರೆ ಯಾರಿಗೂ ಗೊತ್ತಾಗಬಾರದು ಅಂತೇಳಿದರೆ ಕೃಷ್ಣ ಅಲ್ಲಿ ಕೂತಿದ್ದಾನೆ, ಇವರು ಪಾಂಡವರು ಅಂತ ಗೊತ್ತಾಗಿ ಬಿಡ್ತದೆ ಅಂತೇಳಿದರೆ, ಇದು ಯಾರಪ್ಪ ಕೃಷ್ಣನಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಓ ಇವರು ಪಾಂಡವರು ಇರಬೇಕು ಅಂತ ಗೊತ್ತಾಗಿ ಬಿಡ್ತದೆ. ಅದಕ್ಕೋಸ್ಕರ ಮನಸಾ ಪ್ರಣಮ್ಯ, ಮನಸ್ಸಿನಿಂದಲೇ ಪುನಃ ನಮಸ್ಕಾರ ಮಾಡಿ. ಅಲ್ಲಿ ಏಳುವಾಗಲೇ ನೋಡಿದ್ದಾರೆ ಭೀಮಾರ್ಜುನರು ಕೃಷ್ಣನನ್ನು. ಸೊ ಇದು ಎರಡನೇ ಸಲ ಮನಸಾ ಪ್ರಣಮ್ಯ. ಅಲ್ಲಿ ದೃಷ್ಟ್ವ ಅಂತ ಮಾತ್ರ ಕೊಟ್ಟಿದ್ದಾರೆ, ಇಲ್ಲಿ ಪ್ರಣಮ್ಯ ಮನಸ್ಸಿನಿಂದಲೇ ಪ್ರಣಾಮ ಮಾಡಿ. ಕೃತ್ವ ಗುಣಾನ್ವಿತಂ ಅದೋ ಧನುಹು. ಧನುಹು ಅಂದರೆ ಯಾವುದು? ಚಾಪ. ಚಾಪ ಅಂದರೆ ಬಿಲ್ಲು, ಅಂದರೆ ಈಶ್ವರ ಧನುಸ್ಸು. ಯಾವುದು? ಶಿವಧನುಸ್ಸು. ಧನುಹು ಅಂದರೆ ಅದನ್ನು ಗುಣಾನ್ವಿತಂ, ಆ ಬಿಲ್ಲಿನಲ್ಲೇ ಹಗ್ಗ ಇದೆ, ಆ ಹೆದೆ ಏರಿಸಲಿಕ್ಕೆ ಹಗ್ಗ ಇದೆಯಲ್ಲ, ಸೊ ಅದನ್ನು ಈ ತುದಿಯಲ್ಲಿರುವಂಥ ಹಗ್ಗವನ್ನು ಆ ತುದಿಗೆ ತಕೊಂಡು ಅದನ್ನು ಸ್ವಲ್ಪ ಬಿಲ್ಲನ್ನು ಕೆಳಗೆ ಮಾಡಿ ಕಟ್ಟಬೇಕು. ಸೊ ಅದಕ್ಕೆ ಹೆಸರು ಹೆದೆ ಏರಿಸೋದು ಅಂತ. ಗುಣಾನ್ವಿತಂ ಅಂತ ಹೇಳಿದರೆ ಗುಣ ಅಂದರೆ ಹಗ್ಗ, ಗುಣಾನ್ವಿತಂ. ಗುಣ ಅಂತ ಹೇಳಿದರೆ ಯಾವಾಗಲೂ ನಾವು ಭಗವಂತನ ಗುಣಗಳನ್ನು ಹೇಳುವಂಥದ್ದು. ಸೊ ಇಲ್ಲಿ ಗುಣ ಅಂದರೆ ಇನ್ನೊಂದು ಅರ್ಥ ಇದೆ, ಹಗ್ಗ ಅಂತ. ಯಾವ ಹಗ್ಗ ಇದು ಅಂತ ಹೇಳಿದರೆ ಬಿಲ್ಲಿಗೆ ಕಟ್ಟಿರುವಂತಹ ಹಗ್ಗ. ಸೊ ಧನುಹು ಶಿವಧನುಸ್ಸು ಗುಣ ಅನ್ವಿತಂ, ಅದಕ್ಕೆ ಆಲ್ರೆಡಿ ಹಗ್ಗ ಇದೆ, ಒಂದು ತುದಿಗೆ ಕಟ್ಟಿದ್ದಾರೆ, ಇನ್ನೊಂದು ತುದಿಗೆ ಮಾತ್ರ ಕಟ್ಟಬೇಕು. ಸೊ ಗುಣಾನ್ವಿತಂ ಅಂದರೆ ಹಗ್ಗ ಅಲ್ಲಿ ಇದೆ, ಹಗ್ಗವನ್ನು ಹೊಂದಿರುವಂಥ ಧನುಸ್ಸು. ಅದಕೃತ್ವ ಅಂತೇಳಿದರೆ ಧನುಸ್ಸನ್ನು ಎತ್ತಿ ಈ ಕಡೆಯಿಂದಿರುವಂಥ ಹಗ್ಗವನ್ನು ಆ ಕಡೆಗೆ ತಗೊಂಡೋಗಿ ಹೆದೆ ಏರಿಸಿದ ಅಂತೇಳಿದರೆ ಮಾಡಿಯೇ ಬಿಟ್ನ ಅಂತೇಳಿದರೆ ಅವನು ಚೇದಿರಾಜ ಶಿಶುಪಾಲ ಅವನು ಉದ್ದಿನ ಕಾಳಿನಷ್ಟು ಅಂತರ ಇರುವಾಗ ಹೊಡೀತವನಿಗೆ, ಆಮೇಲೆ ಶಲ್ಯನಿಗೆ ಹೆಸರು ಕಾಳಿನಷ್ಟು ಅಂತರ ಇರುವಾಗ ಹೊಡೀತು, ಆಮೇಲಿಂದ ಜರಾಸಂಧನಿಗೆ ಜರಾಸಂಧನಿಗೆ ಸಾಸಿವೆ ಕಾಳಿನಷ್ಟು ಅಂತರ ಇರುವಾಗ ಹೊಡೀತು, ಈಗ ಕರ್ಣನಿಗೆ ತಲೆ ಕೂದಲಷ್ಟು ಅಂತರ ಇರುವಾಗ ಕರ್ಣನೂ ಪೆಟ್ಟು ತಿಂದ ಅಂತೇಳಿದರೆ ಎಲ್ಲ ರಾಜ್ಕುಮಾರರುಗಳು ನೋಡ್ತಾ ಇದ್ದಾರೆ, ಇವರು ಯಾವಾಗ ಪೆಟ್ಟು ತಿಂತಾರೆ, ಅರ್ಜುನ ಯಾವಾಗ ಪೆಟ್ಟು ತಿನ್ನೋದು ಅಂತ ನೋಡಿದರೆ ಇವನು ಹೆದೆ ಏರಿಸಿಯೇ ಬಿಟ್ಟ ಅಂತ ಹೇಳುವಾಗ ಎಲ್ರಿಗೂ ಆಶ್ಚರ್ಯ ಆಗೋಯ್ತು. ಅದು ಅಶ್ರಮೇಣ ಧನುಹು ರಶ್ರಮೇಣ ಅಂದರೆ ಧನುಹು ಅಶ್ರಮೇಣ, ಅಶ್ರಮೇಣ ಅಂದರೆ ಆಶ್ರಮ, ಅಂದರೆ ಶ್ರಮೇಣ ಅಂದರೆ ಬಹಳ ಕಷ್ಟದಿಂದ ಅಂತ, ಅಶ್ರಮೇಣ ಅಂದರೆ ಏನೂ ಕಷ್ಟ ಇಲ್ಲದೆ. ಯಾಕೆ ಏನೂ ಕಷ್ಟ ಇಲ್ಲದೆ? ಒಂದು, ಆ ಶ್ರೇಷ್ಠ ಧನುರ್ಧರ ಅಂತ ಅವನನ್ನು ಚೆನ್ನಾಗಿ ಶಿಕ್ಷಿತನನ್ನಾಗಿ ಮಾಡಿದ್ದಾರೆ ದ್ರೋಣಾಚಾರ್ಯರು. ಎರಡನೇದು, ಅವನು ಬಹಳ ಅಭ್ಯಾಸ ಮಾಡಿ ಅವನು ಬಹಳ ಅದರಲ್ಲಿ ನೈಪುಣ್ಯ ಕುಶಲತೆಯನ್ನು ಪಡ್ಕೊಂಡಿದ್ದಾನೆ. ಆ ಗಂಧರ್ವ ಅಟ್ರ್ಯಾಕ್ಟ್ ಆಗಿಬಿಟ್ಟು ಈ ಇವನಿಂದ ನನಗೂ ನೀನು ಕುಶಲತೆಯನ್ನು ಹೇಳಿಕೊಡ್ಬೇಕಂತ ಕೂತು ಪಡೆದೇ ಬಿಟ್ಟಿದ್ದ ಆಗ್ನೇಯಾಸ್ತ್ರದ್ದು ಕುಶಲತೆಯನ್ನು ನೋಡಿ. ಸೊ ಹಾಗೆ ಮಹಾ ನೈಪುಣ್ಯ ಇದೆ ಅರ್ಜುನನಿಗೆ. ಮೂರನೇದು ಭಗವಂತನ ಎರಡು, ಭಗವಂತ ಅಂತೇಳಿದರೆ ಭಗವಂತ ಶ್ರೀಕೃಷ್ಣನ ಅನುಗ್ರಹ, ಪೂರ್ಣಾನುಗ್ರಹ ಪಾಂಡವರ ಮೇಲೆ. ಪಾಂಡವರು ಯಾವ ಕೆಲಸ ಮಾಡುದಿದ್ರೂ ಕೃಷ್ಣನ ಹತ್ರ ಸಮ್ಮತಿ ಪಡೆಯದೆ ಮಾಡಿದ್ದೇ ಇಲ್ಲ. ಅಂದರೆ ಎಲ್ಲ ರೂಲ್ಸ್ಗಳಿಗೂ ಒಂದು ಎಕ್ಸೆಪ್ಷನ್ ಅಂತ ಉಂಟಲ್ರಿ, ಅಪವಾದ ಅಂತ ಇರುತ್ತಲ್ಲ. ಹಾಗಾದರೆ ಪಾಂಡವರು ಕೂಡ ಒಂದು ಏನಾದರೂ ಅಪವಾದ ಇರ್ಬೋದಲ್ಲ, ಭಗವಂತನ ಹತ್ರ ಕೇಳದೆ ಮಾಡಿದ್ದು ಅಂತ ಹೇಳಿದರೆ, ಪಗಡೆ ಆಟಕ್ಕೆ ಯುಧಿಷ್ಠಿರ ಹೋಗುವಾಗ ಮಾತ್ರ ಭಗವಂತನನ್ನು ಸ್ಮರಣೆ ಮಾಡಲೇ ಇಲ್ಲ. ಅಂದರೆ ಸ್ಮರಣೆ ಮಾಡಲಿಲ್ವಾ ಅಂದರೆ ಸ್ಮರಣೆ ಮಾಡಿದ್ದಾನೆ, ಅಯ್ಯೋ ಇಲ್ಲಿ ಭಗವಂತ ಬರುವುದೇ ಬೇಡ, ನಾನೊಂದು ಪಗಡೆ ಆಟ ಆ ಪಗಡೆ ಆಟವನ್ನು ಆಡಿಬಿಡ್ತೇನೆ, ಅಷ್ಟು ಹುಚ್ಚವನಿಗೆ, ಯಾರಿಗೆ? ಧರ್ಮರಾಜನಿಗೆ. ಸೊ ಹಾಗೆ ಪಾಂಡವರು ಸ್ವಾ ಸ್ವಾಭಾವಿಕವಾಗಿ ಹೆಚ್ಚಿನ ಸಲ, ಯಾಕಂದರೆ ಹೆಚ್ಚಿನ ಸಲ ಅಂತ ಯಾಕೆ ಹೇಳಿದ್ದು ಅಂತ ಹೇಳಿದರೆ ಪ್ರಾಯೇಣ ಅಂತ ಹೇಳ್ತಾರೆ ಯಾವಾಗಲೂ ಆಚಾರ್ಯರು. ಸೊ ಪ್ರಾಯೇಣ ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದರೆ ಇದಕ್ಕೊಂದು ಅಪವಾದ ಇದೆ ಅಂತ. ಯಾಕಂದರೆ ಪಾಂಡವರು ಯಾವಾಗಲೂ ಅಂತೇಳಿದರೆ ಭಗವಂತನ ಹತ್ರ ಕೇಳದೆ ಮಾಡುವುದಿಲ್ಲ, ಪಗಡೆ ಆಟದಲ್ಲಿ ಒಂದು ಮಾಡಿದ್ದಾರೆ ಅಂತ, ಅದಕ್ಕೋಸ್ಕರ ಪ್ರಾಯೇಣ ಅಂತ. ಇಲ್ಲಿ ವಿಷಯ ಬರಲಿಲ್ಲ, ನಾನು ಅದನ್ನು ಜೋಡಿಸ್ಕೊಂಡು ಹೇಳ್ತಾ ಇದ್ದೀನಿ. ಸೊ ನಂತರ ಸೊ ಇದು ಆಯಿತು ಭಗವಂತನ ಅನುಗ್ರಹ. ಆಮೇಲೆ ಈ ಶಿವಧನುಸ್ಸು ರುದ್ರದೇವರ ವರ ಇರುವುದೇ ದ್ರುಪದ ರಾಜ ಕೇಳಿದ್ದು, ಅಂದರೆ ಇದು ಅರ್ಜುನನಿಗೋಸ್ಕರ ಕೊಡು ನನಗೆ ಧನುಸ್ಸು, ಈ ಧನುಸ್ಸನ್ನು ಇನ್ನು ಯಾರಿಗೂ ಹೆದೆ ಏರಿಸಲಿಕ್ಕೆ ಆಗಬಾರದು ಅರ್ಜುನನನ್ನು ಬಿಟ್ಟು. ಸೊ ಅರ್ಜುನನಿಗೆ ಮಾತ್ರ ಆಗುವಂಥದ್ದು ಅನ್ನುವಂಥದ್ದು ಭಗ ಯಾರು ರುದ್ರದೇವರ ವರ ಇದ್ದ ಕಾರಣ ಭೀಮಸೇನ ಅರ್ಜುನನ ಒಟ್ಟಿಗೆ ಬಂದರು. ಭೀಮಸೇನ ಅದಕ್ಕೇನು ಕೈ ಹಾಕಲಿಲ್ಲ. ಸೊ ಭೀಮಸೇನನಿಗೆ ಅರ್ಜುನ ನಮಸ್ಕಾರ ಮಾಡಿ ಅದನ್ನು ಇದು ಮಾಡಿದ್ದು, ಯಾವುದನ್ನು ಈ ಧನುಸ್ಸನ್ನೇ ಎತ್ತಿದ್ದು ಅಂತೇಳಿದರೆ ಭೀಮಸೇನನಿಗೆ ಗೊತ್ತಿರುವಂಥ ವಿಷಯ ಇದು. ಅಂದರೆ ಇದು ಅರ್ಜುನನಿಗೆ ಮೀಸಲು ದ್ರುಪದ ರಾಜ ಹಾಗೆ ವರ ಕೇಳಿದ್ದು ಅಂತ. ಹೀಗೆ ಇಷ್ಟು ಭಗವಂತ ಕೇಶವನ ಅನುಗ್ರಹ ಅಂತೇಳಿದ ಆ ಅನುಗ್ರಹ ಇದ್ದರೆ ಇನ್ನು ಯಾವ ಅನುಗ್ರಹವೂ ಬೇಕಾಗಿಲ್ಲ. ಅಂದರೆ ಭಗವಂತನ ಅನುಗ್ರಹ ಎಲ್ಲದಕ್ಕಿಂತ ಮುಖ್ಯವಾಗಿ. ಆದರೂ ಈ ಅರ್ಜುನ ತನ್ನ ಹೆಸರಿನಲ್ಲೇ ವರ ಇದ್ದರೂ ಕೂಡ ಭೀಮಸೇನನಿಗೆ ನಮಸ್ಕಾರ ಮಾಡ್ತಾನಲ್ಲಿ ಅಂತೇಳಿದರೆ ಅನುಜ್ಞೆ ಪಡ್ಕೊಂಡಿದ್ದಾನೆ ಮೊದಲೇ, ಇಬ್ಬರು ಹೋದದ್ದು. ಆದರೆ ಅರ್ಜುನ ಭೀಮಸೇನಿಂದ ಅನುಜ್ಞೆ ಪಡೆದು ಅಂತೇಳಿದರೆ ಎಷ್ಟು ದಶೆಗಟ್ಟಿದ್ರು ಎಲ್ಲ ನಾವು ಹೇಳಿದಾಗೆ ಆಗ್ತಾ ಹೋಗ್ತಾ ಇದ್ದರೂ ಕೂಡ ಭಗವಂತನ ಅನುಗ್ರಹವನ್ನು ಮರೀಲೇ ಕೂಡ್ದು, ಆಮೇಲೆ ಹಿರಿಯರ ಆಶೀರ್ವಾದವನ್ನು ಮರೀಲಿಕ್ಕೆ ಕೂಡ್ದು ಅನ್ನುವಂಥದ್ದು ಎಲ್ಲ. ಅಂತೇಳಿದರೆ ಇಲ್ಲ ಇಲ್ಲ ಸಂಕಟ ಬಂದಾಗ ಎಲ್ಲ ನೆನಪಾಗ್ತದೆ, ನಾವು ಇಲ್ಲ ಅಲ್ಲಿ ಅದು ತಪ್ಪು ಮಾಡಿದ್ದೀವಿ, ಇದು ತಪ್ಪು ಮಾಡಿದ್ದೀವಿ, ಇದು ದೇವರ ಅನುಗ್ರಹ ಪಡ್ಕೊಳ್ಳಿಲ್ಲ, ಹಿರಿಯರ ಆಶೀರ್ವಾದ ಪಡ್ಕೊಳ್ಳಿಲ್ಲ ಅಂತ ಎಲ್ಲ ಎಲ್ಲ ಬರ್ತದೆ. ಆದರೆ ಇದು ಸಂಕಟ ಬಾರದಿರುವಾಗಲೂ ಕೂಡ ಎಲ್ಲ ನಾವು ಹೇಳಿದಾಗೆ ಆಗ್ತಾ ಇದೆ. ಆದರೂ ಇದೆರಡು ಮಾಡಲೇಬೇಕು. ಅರ್ಜುನನಿಗೆ ಯಾರದು ರುದ್ರದೇವರ ವರ ಇದ್ದರೂ ಭಗವಂತನನ್ನು ಒಂದು ಸಲ ಎದ್ದು ಕೂಡಲೇ ನೋಡಿ ಆಗಿದೆ, ಎರಡನೇ ಸಲ ಮನಸ್ಸಿಂದಲೇ ನಮಸ್ಕಾರ ಮಾಡಿ ಆಗಿದೆ. ಭಗವಂತನನ್ನು ಮರಿಲಿಕ್ಕೆ ಇಲ್ಲ. ಆಮೇಲೆ ಹಿರಿಯರು ಯಾರು? ಭೀಮಸೇನ. ಸೊ ಭೀಮಸೇನನಿಗೂ ಅಲ್ಲೇ ಅನು ನಮಸ್ಕಾರ ಮಾಡಿ ಅನುಜ್ಞೆ ಪಡೆದೇ ಅರ್ಜುನ ಈ ಕೆಲಸಕ್ಕೆ ಹೊರಟದ್ದು. ಈ ಎಲ್ಲ ಕಾರಣಗಳಿಂದ ಅಶ್ರಮೇಣ, ಏನೂ ಶ್ರಮ ಇಲ್ಲದೆ ಅರ್ಜುನನು ಆ ಬಿಲ್ಲನ್ನು ಎತ್ತಿ ಈ ಕಡೆಯಿಂದ ಆ ಕಡೆಗೆ ಅಲ್ಲಿ ಇದ್ದ ಗುಣಾನ್ವಿತಂ, ಆ ಬಿಲ್ಲಿನಲ್ಲೇ ಇದ್ದ ಹಗ್ಗವನ್ನು ಈ ಕಡೆಯಿಂದ ಆ ಕಡೆ ಅಧಕೃತ್ವ ಅಂದರೆ ಅಧಕೃತ್ವ ಅಂದರೆ ಸ್ವಲ್ಪ ಅದನ್ನು ಆ ಬಿಲ್ಲನ್ನು ಆ ಇನ್ನೊಂದು ತುದಿಯನ್ನು ಕೆಳಗೆ ಮಾಡಿ ಕಟ್ಟಿಬಿಟ್ಟಿದ್ದಾನೆ. ಅಶ್ರಮೇಣ, ಏನು ಕೆಲಸ ಏನು ಶ್ರಮ ಇಲ್ಲದೆ ಆರಾಮವಾಗಿ ಮಾಡಿಬಿಟ್ಟ. ಅಲ್ಲಿಂದ ಇನ್ನು ಕೆಲಸ ಸುಮಾರು ಬಾಕಿ ಉಂಟು ಅಂತೇಳಿದರೆ ಬಿಲ್ಲನ್ನು ಹೆದೆ ಏರಿಸುವಂಥದ್ದು ಆಯಿತು ಅಂತೇಳಿದರೆ ಖಂಡಿತ ಅರ್ಜುನನೇ ಗೆಲ್ಲುವುದು ಅಂತ ಆದರೂ, ಅಂದರೆ ಇನ್ಯಾರಿಗೂ ಆಗದ ಕೆಲಸ ಅರ್ಜುನನಿಗೆ ಆಗುದಂತಾದರೂ ಸ್ವಯಂವರದ ನಿಯಮ ಏನು ಅಂತೇಳಿದರೆ, ಈಗ ಅಲ್ಲಿ ನೀರಿನ ಪಾತ್ರೆ ಇದೆ, ಅದರಲ್ಲಿ ಕೆಳಗೆ ನೋಡುವಾಗ ಅಲ್ಲಿ ಮರದ ಮೇಲಿರುವಂತಹ ಮತ್ಸ್ಯಯಂತ್ರ ಅದ ಪ್ರತಿಬಿಂಬ ಕಾಣ್ತದೆ. ಆ ಪ್ರತಿಬಿಂಬವನ್ನು ನೋಡಿ ಐದು ಬಾಣಗಳನ್ನು ಇಟ್ಟಿದ್ದಾರೆ. ಐದು ಬಾಣಗಳಿಂದ ಆ ಮತ್ಸ್ಯಯಂತ್ರವನ್ನು ಹೊಡಿಬೇಕು ಅಂತ ನಿಯಮ. ಆ ಪ್ರಕಾರ ಯಂತ್ರಾಂತರೇಣ ಸಶರೈಹಿ ಅಧುನೋತ್ ಚ ಲಕ್ಷ್ಯಂ. ಲಕ್ಷ್ಯಂ ಲಕ್ಷ್ಯಂ ಅಂದರೆ ಗುರಿ. ಗುರಿ ಯಾವುದು ಅಂತೇಳಿದರೆ ಹೀಗೆ ಮೇಲೆ ಇಡಬೇಕು. ಯಾವುದು? ಬಿಲ್ಲು ಮತ್ತು ಬಾಣವನ್ನು ಬಾಣವನ್ನು ಗುರಿಯಾಗಿಸಿರುವುದು ಮೇಲಕ್ಕೆ, ನೋಡುವುದು ಕೆಳಕ್ಕೆ, ಕೆಳಗೆ ನೋಡಿ ಮೇಲಕ್ಕೆ ಗುರಿ ಇಡುವಂಥದ್ದು ಲಕ್ಷ್ಯಂ. ಅದನ್ನು ಅಧುನೋತ್ ಅಂದರೆ ಭೇದಿಸಿಯೇ ಬಿಟ್ಟ. ಅಧುನೋತ್ ಶರೈಹಿ, ಶರೈಹಿ ಅಂದರೆ ಅಲ್ಲಿ ಇಟ್ಟಿರುವಂಥ ಐದು ಬಾಣಗಳಿಂದ, ಪಂಚಬಾಣ ಅಂತ ಹೇಳಿದ್ದಾರೆ, ಐದು ಬಾಣಗಳಿಂದ ಶರೈಹಿ ಲಕ್ಷ್ಯಂ ಅಧುನೋತ್. ಲಕ್ಷ್ಯಂ ಅಂದರೆ ಗುರಿಯನ್ನು ಅಧುನೋತ್ ಅಂದರೆ ಭೇದಿಸಿಯೇ ಬಿಟ್ಟ. ಹೇಗೆ ಅಂತ ಹೇಳಿದರೆ ನಿಯಮದಂತೆ ಪ್ರತಿಬಿಂಬ ನೋಡಿದ್ದಾನೆ. ಆ ಪ್ರತಿಬಿಂಬ ನೋಡುವಾಗಲೇ ಗೊತ್ತಾಯಿತು ಯಾರಿಗೆ? ಅರ್ಜುನನಿಗೆ. ಆ ಮತ್ಸ್ಯಯಂತ್ರ, ಮತ್ಸ್ಯಯಂತ್ರ ಅಂದರೆ ಮೀನಿನಾಕಾರದ ಯಂತ್ರ. ಆ ಯಂತ್ರ ಪ್ರತಿಬಿಂಬ ನೋಡುವಾಗಲೇ ಗೊತ್ತಾಯಿತು ಆ ಯಂತ್ರದಲ್ಲಿ ಮಧ್ಯದಲ್ಲಿ ತೂತಿದೆ, ಆ ತೂತಿನಿಂದ ಭೇದಿಸಬೇಕು ಅಂತ ಪ್ರತಿಬಿಂಬ ನೋಡಿಯೇ ಕೆಳಗೆ ನೋಡಿ ನೀರಿನ ಪಾತ್ರದಲ್ಲಿ ಮತ್ಸ್ಯಯಂತ್ರದ ಪ್ರತಿಬಿಂಬವನ್ನು ನೋಡಿ ಆ ಮತ್ಸ್ಯಯಂತ್ರದಲ್ಲಿರುವ ತೂತು ಕಾಣಿಸ್ತವನಿಗೆ. ಎಲ್ಲಿ? ಪ್ರತಿಬಿಂಬದಲ್ಲಿ. ಆ ತೂತಿಗೆ ಹೊಡೆದಿದ್ದಾನೆ ಬಾಣಗಳನ್ನು, ಮತ್ಸ್ಯಯಂತ್ರ ಭೇದನ ಆಗಿದೆ, ಅಂದರೆ ಚೂರು ಚೂರಾಗಿದೆ, ಕೆಳಗೆ ಬಿತ್ತು. ಯಂತ್ರ ಅಂತರೇಣ, ಯಂತ್ರ ಅಂದರೆ ಮತ್ಸ್ಯಯಂತ್ರ, ಮೀನು. ಸೊ ಆ ಮೀನು, ಮೀನಿನ ಆಕಾರದಲ್ಲಿರುವಂಥ ಯಂತ್ರ, ಆ ಯಂತ್ರ ಅಂತರ. ಅಂತರ ಅಂತೇಳಿದರೆ ಒಂದರ್ಥ ಸಾಸಿವೆ ಕಾಳಿನಷ್ಟು ಅಂತರ ಅಂತ ಹೇಳಿದ್ರೆ ಅಷ್ಟು ಅಷ್ಟೇ ಇದ್ದದ್ದು, ಅಂದರೆ ಅಷ್ಟು ಬಿಟ್ಟು ಇನ್ನು ಹೋಗಿ ಆಗಿದೆ. ಆದರೆ ಏನಾಯಿತು, ಅಷ್ಟಾಗುವಾಗ ಇನ್ನು ಆ ಬಿಲ್ಲನ್ನು ಎಳೆದು ಕಟ್ಟಬೇಕಂತ ಹೇಳುವಾಗ ಹೊಡೀತು ಅಂತ ಹೇಳಿದ್ರಲ್ಲ, ಅದು ಅಂತರ. ಅಂದರೆ ಅಷ್ಟು ಮಾತ್ರ ಬಾಕಿ ಇದ್ದದ್ದು ಹೆದೆ ಏರಿಸಲಿಕ್ಕೆ ಅಂತ ಅಲ್ಲಿ ಅಂತರ. ಇಲ್ಲಿ ಅಂತರ ಅಂದರೆ ಯಂತ್ರ ಅಂತರೇಣ, ಯಂತ್ರದಲ್ಲಿ ಯಂತ್ರವನ್ನು ಪ್ರತಿಬಿಂಬದಲ್ಲಿ ನೋಡುವಾಗ ಅದರಲ್ಲಿ ಆ ಕೆಳಗೆ ಇರುವಂಥ ಯಂತ್ರದ ಕೆಳಗಿರುವಂಥ ತೂತು ಅರ್ಜುನನಿಗೆ ಕಾಣಿಸಿತು. ಆ ತೂತು ಅಂದರೆ ತೂತು ಇಲ್ಲದೆ ಇರುವ ಜಾಗದಲ್ಲಿ ನೀವು ಬಾಣ ಹೊಡೆದರೆ ಅದು ಇದಲ್ವ, ಯಂತ್ರ ಅಲ್ವಾ, ಸೊ ಅಲ್ಲಿಗೆ ತಾಗುವುದಿಲ್ಲ. ಸೊ ಆ ತೂತು ಅಲ್ಲಿಗೆ ಹೊಡೆದರೆ ಏನಾಗ್ತದೆ, ಫಟ್ ಅಂತ ಹೊಡೆದು ಬಿಡ್ತದೆ, ಒಡೀತದೆ, ಅದು ಭೇದನ ಆಗ್ತದೆ. ಸೊ ಆ ಅಂತರ ಅಂದರೆ ಆ ರಂಧ್ರ ಅಂತ ಅರ್ಥ. ಸೊ ಯಂತ್ರದಲ್ಲಿರುವಂಥ ರಂಧ್ರವನ್ನು ಯಾವುದಲ್ಲಿ ನೋಡಿದ್ದಾನೆ? ಪ್ರತಿಬಿಂಬದಲ್ಲೇ ನೋಡಿ ಆ ಯಂತ್ರಕ್ಕೆ ಐದು ಬಾಣಗಳಿಂದ ಶರೈಹಿ ಹೊಡೆದಿದ್ದಾನೆ. ಲಕ್ಷ್ಯಮ್ಮನ್ನ, ಲಕ್ಷ್ಯಂ ಅಂದರೆ ಆ ಮತ್ಸ್ಯಯಂತ್ರದ ಗುರಿ, ಆ ಗುರಿಯನ್ನು ಭೇದಿಸಿದ, ಮತ್ಸ್ಯಯಂತ್ರವನ್ನು ಭೇದಿಸಿದ. ಭೇದಿಸಿದ ಅಂತ ಶಬ್ದ ಯಾವುದು? ಅಧುನೋತ್. ಅಧುನೋತ್ ಅಂದರೆ ಭೇದಿಸಿದ. ಸೊ ತತ್ರ ಅರ್ಜುನ, ಅರ್ಜುನನು ಪ್ರಿಯತಃ ಪವನಜಾತ್, ಪ್ರಿಯನಾದ ಭೀಮಸೇನನಿಂದ ಅಪಿ ಅನುಜ್ಞಾಂ ಆದಾಯ, ಅವನಿಂದಲೂ ಅಂದರೆ ಮೊದಲು ಕೃಷ್ಣನಿಂದ ಅನುಜ್ಞೆ ಪಡೆದಾಗಿದೆ ದೃಷ್ಟವ ಅಂತೇಳಿ. ಸೊ ಈಗ ಭೀಮಸೇನನಿಂದ ಅನುಜ್ಞೆಯನ್ನು ಹೊಂದಿ ಆದಾಯ ಕೇಶವಂ ಅಜಂ ಅಂದರೆ ಭಗವಂತನನ್ನು, ಅಂದರೆ ಬ್ರಹ್ಮರುದ್ರಾದಿಗಳು ಪ್ರವರ್ತಕನಾದ ಭಗವಂತ, ಅಂದರೆ ಸರ್ವಶಕ್ತನಾದ ಭಗವಂತ, ಆಮೇಲೆ ಹುಟ್ಟು ಸಾವುಗಳಿಲ್ಲದೆ ಅವತಾರಗಳನ್ನು ಬೇಕಾದ ರೀತಿಯಲ್ಲಿ ಮಾಡಿಕೊಂಡು ಬಂದು, ಅಂದರೆ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ, ದುಷ್ಟ ಜನರ ಸಂಹಾರಕ್ಕೋಸ್ಕರ, ಒಳ್ಳೆ ಜನರ ಸಜ್ಜನರ ರಕ್ಷಣೆಗೋಸ್ಕರ ಪ್ರತಿ ಸಲನೂ ಅವತಾರ ಮಾಡಿಕೊಂಡು ಯಾವಾಗ ಯಾವಾಗ ಬೇಕಾ ಅವತಾರ ಮಾಡಿಕೊಂಡು ಬರುವಂಥ ಭಗವಂತ ಈಗ ಕೃಷ್ಣಾವತಾರದಲ್ಲಿರುವಂಥ ಈ ಅಜಂ ಕೇಶವನನ್ನು ಮನಸಾ ಪ್ರಣಮ್ಯ, ಮನಸ್ಸಿನಲ್ಲೇ ವಂದಿಸಿ, ಎದುರುಗಡೆ ಕಾಣಿಸ್ತಾ ಇದ್ದರೂ ಕೂಡ ಯಾರಿಗೂ ಗೊತ್ತಾಗದ ಹಾಗೆ, ಈ ಗೊತ್ತಾಗುವುದು ಬೇಡ, ಅದು ಕೃಷ್ಣ, ಇದು ಪಾಂಡವರು, ಹಾಗಾದ್ರೆ ಇದು ಅರ್ಜುನ, ಯಾಕಂದರೆ ದಪ್ಪದಾಗ ಅವನ ಹಿಂದೆ ಇರುವಂಥ ದಪ್ಪ ಇರುವವನು ಅವನು ಭೀಮ ಅಂತ ಗೊತ್ತಾಗಿಬಿಡ್ತದೆ. ಅದಕ್ಕೋಸ್ಕರ ಮನಸ ಪ್ರಣಮ್ಯ. ಆಮೇಲೆ ಗುಣಾನ್ವಿತ ಯಾವುದು? ಧನುಹು. ಧನು ಅಂದರೆ ಶಿವಧನುಸ್ಸಿನಲ್ಲಿರುವಂಥ ಗುಣಾನ್ವಿತ ಅಂದರೆ ಅದು ಅದರಲ್ಲೇ ಉಂಟು ಹಗ್ಗ ಕಟ್ಟಲಿಕ್ಕೆ. ಸೊ ಆ ಹಗ್ಗದಿಂದ ಕೂಡಿದ ಶಿವಧನುಸ್ಸು, ಅದನ್ನು ಅದಕೃತ್ವ ಅಂದರೆ ಹೆದೆ ಏರಿಸಿ, ಆಶ್ರಮೇಣ ಸ್ವಲ್ಪವೂ ಶ್ರಮ ಇಲ್ಲದೆ, ಯಂತ್ರಾಂತರೇಣ. ಆಮೇಲೆ ನೋಡ್ತಾನೆ, ಏನೀಗ ಪ್ರತಿಬಿಂಬ ನೋಡಬೇಕು, ಮೇಲೆ ಉಂಟು ಮತ್ಸ್ಯಯಂತ್ರ ಮರದಲ್ಲಿ. ಸೊ ಮರದಲ್ಲಿರುವಂಥ ಮತ್ಸ್ಯಯಂತ್ರದ ಪ್ರತಿಬಿಂಬವನ್ನು ನೋಡ್ತಾನೆ, ಕಾಣಿಸ್ತದೆ, ಓ ತೂತು ಕಾಣಿಸ್ತದೆ. ಆ ತೂತಿಗೆ ಏನು ಮಾಡ್ತಾನೆ? ಗುರಿ ಇಟ್ಟು ಹೊಡಿತಾನೆ ಐದು ಬಾಣಗಳಿಂದ. ಅದನ್ನು ಲಕ್ಷ್ಯಂ, ಆ ಗುರಿಯನ್ನು ಅಧುನೋತ್ ಭೇದಿಸಿದ. ಈ ನೂರ ಮೂವತ್ತೊಂದನೇ ಶ್ಲೋಕಕ್ಕೆ ಅಲ್ಲಿ ಅರ್ಜ ತತ್ರ ಅರ್ಜುನ, ಅರ್ಜುನನು ಅಲ್ಲಿ ಪ್ರಿಯನಾದ ಭೀಮಸೇನನಿಂದ, ಪ್ರಿಯತಃ ಪವನ ಜಾತ್, ಪವನ ವಾಯು, ಪವನ ಅಂದರೆ ವಾಯುದೇವರು, ಅಂದರೆ ಪ್ರಾಣದೇವರು, ಪವನ, ಪವನ ಜ ಅಂದರೆ ಪ್ರಾಣದೇವರ ಅವತಾರನಾದ ಭೀಮಸೇನನಿಂದ ಏನು ಅನುಜ್ಞಾಂ ಆದಾಯ, ಅನುಮತಿ ಪಡೆದುಕೊಂಡ. ಅಜನಾದ ಶ್ರೀಕೃಷ್ಣನನ್ನು, ಹುಟ್ಟು ಸಾವು ಇಲ್ಲದ ಆ ಸರ್ವಶಕ್ತನಾದ ಸರ್ವಸ್ವತಂತ್ರನಾದ ಭಗವಂತ ಶ್ರೀಕೃಷ್ಣನನ್ನು ಮನಸಾ ಪ್ರಣಮ್ಯ, ಮನಸ್ಸಿನಲ್ಲೇ ವಂದಿಸಿದ ನಂತರ ಅನಾಯಾಸವಾಗಿ ಅಶ್ರಮೇಣ ಆ ಬಿಲ್ಲನ್ನು ಹೆದೆಯೇರಿಸಿದ. ಗುಣಾನ್ವಿತಂ ಧನುಹು ಅದಕೃತ್ವ, ಆಮೇಲಿಂದ ಆಮೇಲಿಂದ ಏನು ಮಾಡಿದ? ಹೆದೆಯೇರಿಸಿ ಆದಮೇಲೆ ಯಂತ್ರದ ಮಧ್ಯದ ರಂಧ್ರ, ಯಂತ್ರ ಅಂತರೇಣ. ಹಾಗಾದರೆ ಯಂತ್ರವನ್ನು ನೋಡಿದ್ನ? ಇಲ್ಲ, ಪ್ರತಿಬಿಂಬ ನೋಡಿದ್ದು. ಪ್ರತಿಬಿಂಬದಲ್ಲಿ ಕಾಣಿಸಿತು ಈ ಮತ್ಸ್ಯಯಂತ್ರದ ಮಧ್ಯದಲ್ಲಿ ರಂಧ್ರ ಇದೆ. ಆ ರಂಧ್ರದ ಮೂಲಕ ಐದು ಬಾಣಗಳಿಂದ ಲಕ್ಷ್ಯವನ್ನು ಹೊಡೆದ. ಐದು ಬಾಣಗಳಿಂದ, ಪಂಚಬಾಣಗಳಿಂದ ಏಕಕಾಲದಲ್ಲಿ ಆ ಮತ್ಸ್ಯಯಂತ್ರವನ್ನು ಭೇದಿಸಬೇಕು. ಹಾಗೆ ಭೇದಿಸಿದ. ಭೀಮಸೇನ ಯಾಕೆ ಮಂತ್ರ ಮತ್ಸ್ಯಯಂತ್ರ ಭೇದನ ಮಾಡಲಿಲ್ಲ, ಇಬ್ಬರು ಹೋಗಿದ್ದಾರಲ್ಲ ಅಂತೇಳಿದರೆ ಭೀಮಸೇನನಿಗೆ ಗೊತ್ತೇ ಗೊತ್ತು, ಗೊತ್ತೇ ಇದೆ ಎಲ್ಲ. ವಾಯುದೇವರಿಗೆ ಪ್ರತಿಯೊಂದು ವಿಷಯ ಗೊತ್ತು. ಇದು ದ್ರುಪದ ರಾಜ ರುದ್ರದೇವರಿಂದ ವರ ಪಡ್ಕೊಂಡದ್ದು, ಅರ್ಜುನನು ದ್ರೌಪದಿಯನ್ನು ವರಿಸಬೇಕಂತ. ಸೊ ಮತ್ತೆ ಹೋದದ್ದು ಯಾಕೆ ಜೊತೆಗೆ ಅಂತೇಳಿದರೆ ಅರ್ಜುನನಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರದು ಅಂತೇಳಿದರೆ ಸದಾ ಪಾಂಡವರ ಎಲ್ಲರ ರಕ್ಷಣೆಯನ್ನು ಮಾಡ್ತಾ ಇರುವಂಥ ಭೀಮಸೇನ ಅರ್ಜುನನ ಜೊತೆಗೇ ಹೋಗಿದ್ದಾನೆ. ನಂತರ ನಂತರ ಏನು ಹೇಳ್ತಾರೆ, ನಂತರ ಕೆಲವೆಲ್ಲ ಪ್ರಭಂಜನಾಚಾರ್ಯರು ಬಹಳ ಒಂದು ರೀತಿಯ ಬಹಳ ಒಂದು ಒಳ್ಳೆ ರೀತಿಯ ಇದು ಮಾಡಿದ್ದಾರೆ, ಯಾವುದು ವ್ಯಾಖ್ಯಾನ ಮಾಡಿದ್ದಾರೆ. ಏನಂತೇಳಿದರೆ, ಪಾತ್ರೆಯಲ್ಲಿರುವ ನೀರು ಅಂತೇಳಿದರೆ ಶಾಸ್ತ್ರ, ಆ ಮತ್ಸ್ಯಯಂತ್ರ ಅಂತೇಳಿದರೆ ಭಗವಂತನ ಮಹಿಮೆಯನ್ನು ಶಾಸ್ತ್ರದ ಮುಖಾಂತರ ಪ್ರತಿಬಿಂಬದಲ್ಲಿ ನೋಡಿ ಆ ಗುರಿ ಏನಂತೇಳಿದರೆ ಮೋಕ್ಷವನ್ನು ತಲುಪುವಂಥದ್ದು. ಆ ಐದು ಬಾಣಗಳಿಟ್ಟಿದ್ದಾರಲ್ಲ, ಆ ಐದು ಬಾಣಗಳಂತೇಳಿದರೆ ನಾವು ಐದು ಜ್ಞಾನೇಂದ್ರಿಯಗಳನ್ನು ಗೆದ್ದರೆ ಮಾತ್ರ ನಮಗೆ ಭಗವಂತ ಆ ಯಾವುದನ್ನು ಗುರಿಯನ್ನು ಭೇದಿಸ್ಲಿಕ್ಕೆ ಆಗ್ತದೆ. ಗುರಿ ಮುಟ್ಟಬೇಕಿದ್ದರೆ ನಾವು ಇಂದ್ರಿಯ ನಿಗ್ರಹ ಮಾಡಿ, ಮನಸ್ಸಿನ ನಿಗ್ರಹ ಮಾಡಿ ಭಕ್ತಿಯಿಂದ ಭಗವಂತನನ್ನು ಧ್ಯಾನ ಮಾಡಬೇಕು. ಧ್ಯಾನ ಮಾಡುವ ಮೊದಲು ಪ್ರತಿಬಿಂಬ, ಪ್ರತಿಬಿಂಬ ಅಂದ್ರೇನು? ಶಾಸ್ತ್ರದ ಮುಖಾಂತರ ಭಗವಂತನನ್ನು ತಿಳ್ಕೊಳ್ಳೋದು. ಹಾಗಾದರೆ ಧ್ಯಾನ ಅಂತೇಳಿದ್ರೇನು? ಜ್ಞಾನಪೂರ್ವಕವಾಗಿ ನಾವು ಧ್ಯಾನವನ್ನು ಮಾಡಬೇಕು. ಅದಕ್ಕೆ ಐದು ಬಾಣಗಳುಂಟು. ಐದು ಬಾಣಗಳಂತೇಳಿದರೆ ಪಂಚ ಇಂದ್ರಿಯಗಳನ್ನು ಯಾರು ಗೆಲ್ತಾರೋ ಅವರಿಗೆ ಮಾತ್ರ ಇದು ಆಗುವಂಥದ್ದು ಅಂತ ಹೇಳ್ತಾರೆ. ಸೊ ಆ ರೀತಿಯಲ್ಲಿ ಈ ಗುರಿಯನ್ನು ಅರ್ಜುನ ಭೇದಿಸಿದ ಅಂತೇಳಿದರೆ ಯಾವುದೇ ಸಾಧಕ ಮೋಕ್ಷ ಸಾಧನೆ ಮಾಡುವಂಥವನು ಅವನು ಹೀಗೆ ಇಂದ್ರಿಯ ನಿಗ್ರಹಗಳನ್ನು ಮಾಡಿ ಶಾಸ್ತ್ರಗಳಿಂದ ಭಗವಂತನನ್ನು ತಿಳಿದುಕೊಂಡು ಆ ಜ್ಞಾನಪೂರ್ವಕವಾಗಿ ಭಕ್ತಿ ವೈರಾಗ್ಯದಿಂದ ಅಂತೇಳಿದರೆ, ವೈರಾಗ್ಯ ಯಾಕೆ ಬೇಕು ಅಂತೇಳಿದರೆ ಯಾರಿಗೆ ಇಲ್ಲಿನ ಈ ಲೌಕಿಕ ಆಗು ಹೋಗುಗಳಿಗೆ ಆಸಕ್ತಿ ಇದೆಯೋ ಭಗವಂತನಲ್ಲಿ ಆಸಕ್ತಿ ಬರುವುದಿಲ್ಲ. ಇಲ್ಲಿ ಆಸಕ್ತಿ ಕಡಿಮೆ ಆದಷ್ಟು ಭಗವಂತನಲ್ಲಿ ಆಸಕ್ತಿ ಜಾಸ್ತಿ ಆಗ್ತದೆ. ಅದಕ್ಕೋಸ್ಕರ ಇಲ್ಲಿಯ ವಿಷಯಗಳಲ್ಲಿ ಎಲ್ಲ ವಿರಕ್ತಿಯನ್ನು ಹೊಂದಿ ಭಗವಂತನ ಮೇಲೆ ಪೂರ್ತಿ ಆಸಕ್ತಿಯಿಂದ ಮೋಕ್ಷವನ್ನು ಸಂಪಾದನೆ ಮಾಡುವಂಥದ್ದು ಲಕ್ಷ್ಯ ಭೇದನ ಅಂತ ಪ್ರಭಂಜನಾಚಾರ್ಯರು ಬಹಳ ಉತ್ತಮ ರೀತಿಯಲ್ಲಿ ಒಂದು ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಸೊ ಅಲ್ಲಿಗೆ ಇಲ್ಲಿ ನಾವು ನಿಲ್ಲಿಸ್ಕೊಳ್ಳೋಣ ಇವತ್ತು ಒಂದೇ ಶ್ಲೋಕದಲ್ಲಿ, ಅಂದರೆ ಬಹಳ ಮುಖ್ಯವಾದ ಶ್ಲೋಕ. ಸೊ ಅಲ್ಲಿಗೆ ಶ್ರೀಕೃಷ್ಣ ಅರ್ಪಣ ಮಸ್ತು.